ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದು ನಮ್ಮ ಸ್ಕೂಲ್ದು, ಅಂದರೆ ನಮ್ಮ ಶ್ರೀಮಠದಲ್ಲಿ ನಮ್ಮ ಸ್ಕೂಲ್ ಇರೋದು. ನಿಮಗೂ ಗೊತ್ತು, ನನ್ನ ವೀಡಿಯೋಸಲ್ಲೆಲ್ಲ ನಮ್ಮ ಮಠದ ಬಗ್ಗೆ ಹಾಕಿದ್ದೇನೆ ನೋಡಿ, ವೀಡಿಯೋಸ್ ಹಾಕಿದ್ದೇನೆ. ಹಾಗೆ ಇಲ್ಲಿ ನಮ್ಮ ಮಕ್ಕಳೆಲ್ಲ ಇಷ್ಟು ಖುಷಿಯಾಗಿರೋದಕ್ಕೆ ಕಾರಣ ಬಂದು ಈ ಶಾಲೆಯಲ್ಲೇ ಆಗ ಓದಿ ಹೋಗ್ತಂಥ ವಿದ್ಯಾರ್ಥಿಗಳು ಮತ್ತು ಭಕ್ತರು ಸೇರಿಕೊಂಡು ನಮ್ಮ ಮಠದಲ್ಲಿ ಇರ್ತಕ್ಕಂಥ ಮಕ್ಕಳೆಲ್ಲ ಆಲ್ಮೋಸ್ಟ್ ಹಾಸ್ಟೆಲಲ್ಲೇ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದು ಹಾಸ್ಟೆಲಲ್ಲಿದ್ದಾರೆ. ಹಾಗಾಗಿ ಇವರು ಇಲ್ಲಿ ಓದಿ ಹೋಗಿದ್ರಿಂದ ಇವ್ರಿಗೂ ಸಹ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳ ಅಭಿರುಚಿ ಮತ್ತು ಮಕ್ಕಳಿಗೆ ಏನು ಇಷ್ಟ, ಏನು ಇಷ್ಟಪಡ್ತಾರೆ ಅದೆಲ್ಲ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ಈ ಹೊಸ ವರ್ಷದ ಪ್ರಯುಕ್ತ ಅವರು ಕೇಕನ್ನು ಪ್ರತಿಯೊಬ್ಬರಿಗೂ ತೊಗೊಂಡು ಬಂದಿದ್ದರು. ಈ ಥರ ಟೆಂಪೋದಲ್ಲಿ ತೊಗೊಂಡು ಬಂದಿದ್ದರು. ವೆರೈಟಿ ವೆರೈಟೀಸ್ ಕೇಕೆಲ್ಲ ತೊಗೊಂಡು ಬಂದಿದ್ದರು. ಅಂದರೆ ಹೊಸ ವರ್ಷದ ಪ್ರಯುಕ್ತ ಮಕ್ಕಳೆಲ್ಲ ಖುಷಿ ಪಡಲಿ ಅಂತ. ಅವ್ರದ್ದೇ ಆದ ಒಂದು ನಾಲ್ಕೈದು ಬೇಕ್ರಿ ಇದೆಯಂತೆ. ಹಾಗಾಗಿ ಮಕ್ಕಳನ್ನು ಖುಷಿ ಪಡಿಸೋದಕ್ಕೆ ಅವರು ಸಹ ನಾವು ಓದಿದ್ವಿ, ಹಾಗಾಗಿ ನೆನಪಿಗೆ ಇರಲಿ, ನಾವು ಮಕ್ಕಳಾಗಿದ್ದಾಗ ಹೀಗೆ ಆಸೆ ಪಡ್ತಾಯಿದ್ವಿ ಏನಾದರೂ ತಿನ್ನೋದಕ್ಕೆ ಅಂತ ಹೇಳಿ ನೆನೆಸ್ಕೊಂಡ್ಬಿಟ್ಟು ಪಾಪ ಎಲ್ರಿಗೂ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಸಹ ಕೇಕನ್ನು ತೊಗೊಂಡು ಬಂದಿದ್ದರು. ಹಾಗಾಗಿ ಕೇಕ್ ವಿತರಣೆನ ನಮ್ಮ ಸರ್ಗಳೆಲ್ಲ ಕಟ್ ಮಾಡಿ ಕಟ್ ಮಾಡಿ ಮಕ್ಳುಗಳಿಗೆ ಕೊಡ್ತಾಯಿದ್ರು. ನಮ್ಮ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ಅವ್ರು ಏನಪ್ಪ ಅಂದರೆ ಮಕ್ಕಳು ಸಹ ಹಾಸ್ಟೆಲಲ್ಲಿ ಅವರೇ ಆದ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಅವ್ರವ್ರ ರೂಮಲ್ಲಿ ಕೇಕ್ ತಂದು ಕಟ್ ಮಾಡಿ newyearcelebration ಮಾಡಿದರು ಆಲ್ರೆಡಿ. ಇವರು ನ್ಯೂ ಇಯರ್ ಆದ ಎರಡನೇ ದಿನ ಬಂದಿದ್ದು, 2ನೇ ತಾರೀಕು. ಅಂದರೆ ನ್ಯೂ ಇಯರ್ ದಿನ ಬರೋಕ್ಕಾಗಲಿಲ್ಲ ಅಂತೇಳ್ಬಿಟ್ಟು ನೆಕ್ಸ್ಟ್ ಡೇ ತೊಗೊಂಡು ಬಂದಿದ್ದರು. ನಮ್ಮ ಮಕ್ಕಳು ಸಹ ಹಾಸ್ಟೆಲ್ ತೊಗೊಂಬಂದು ಅವ್ರವ್ರದ್ದೇ ರೂಮಲ್ಲಿ ಫ್ರೆಂಡ್ಸ್ ಎಲ್ಲ ತೊಗೊಂಬಂದು ತಿಂದಿದ್ರು ಕೇಕ್ ಕಟ್ ಮಾಡಿ. ಹಾಗಾಗಿ ಕೇಕು ಆದರೂ ಸಹ ಮಕ್ಕಳಿಗೆ ಏನೇ ಎಷ್ಟೇ ಸಲ ಕೊಟ್ಟು ತಿಂದರೂ ಸಹ ಇಷ್ಟನೇ ಅಲ್ವಾ. ಹಾಗಾಗಿ ಎಲ್ಲರೂ ಸಹ ಖುಷಿಯಿಂದನೇ ಕೇಕನ್ನು ಇಸ್ಕೊಳ್ತಾಯಿದ್ರು. ನಮ್ಮ ಸರ್ಗಳೆಲ್ಲ ಹಂಚ್ತಾಯಿದ್ರು ಕೇಕನ್ನು, ಮಕ್ಳುಗಳಿಗೆ ವಿತರಿಸ್ತಾಯಿದ್ರು. ನೋಡಿ, ಈ ಥರ ವೆರೈಟೀಸ್ ಕೇಕೆಲ್ಲ ತೊಗೊಂಬಂದಿದ್ರು. ಇದನ್ನು ನೋಡಿದ್ರೆ ಖುಷಿ ಆಗ್ತಿಲ್ವ ನಿಮಗೆ? ನೋಡಿದ್ರೆ ಖುಷಿ ಆಗ್ತಿದೆ ಅನಿಸುತ್ತೆ. ಹಾಗಾಗಿ ಮಕ್ಕಳು ಸಹ ತುಂಬ ಖುಷಿಯಿಂದ ನೋಡಿ ಇಲ್ಲೆಲ್ಲ ಬಂದು ಅಲ್ಲಿ ಡಸ್ಟ್ಬಿನ್ ಎಲ್ಲ ಇಟ್ಟಿದ್ವಿ, ಆ ಕಡೆ ಎಲ್ಲ ಹಾಕಬೇಡಿ, ಅದ್ರೊಳಗಡೆನೇ ಹಾಕಬೇಕು ತಿಂದಾದಮೇಲೆ ಪ್ಲೇಟ್ಗಳೆಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಎಲ್ಲರೂ ತಿಂತಾಯಿದ್ರು. ತುಂಬಾ ಖುಷಿ ಆಗ್ತಿತ್ತು. ನಮ್ಮ ಹುಡುಗಿಯರು ನಾನು ವೀಡಿಯೋ ಮಾಡ್ತಿರೋದಕ್ಕೆ ನಮ್ಮ ಸ್ಟೂಡೆಂಟ್ಸು ನಾಚಿಕೆಯಿಂದ ತಿಂತಾಯಿದ್ರು ಕೇಕನ್ನು. ಹಾಗೆ ನಾನೆಲ್ಲರೂ ವೀಡಿಯೋ ಮಾಡಿದೆ. ಎಲ್ಲರೂ ಖುಷಿಯಾಗಿ ತಿಂತಿರೋದು ನೋಡಿದರೆ ಏನೋ ಮಕ್ಕಳಲ್ಲಿ ಈ ಥರ ಒಂದು ಖುಷಿಯನ್ನು ಕೊಟ್ಟಂತಹ ಅವರಿಗೆ ನಮ್ಮ ಕಡೆಯಿಂದ, ನಮ್ಮ ಶಿಕ್ಷಕರ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you so much ಅಂತ ನಾವು ಅಲ್ಲೇ ಹೇಳಿದ್ವಿ ಅವರಿಗೆ. ತುಂಬಾ ಖುಷಿ ಆಯಿತು ಈ ಥರ ಒಂದು ಸೆಲೆಬ್ರೇಟ್ ಮಾಡಿದ್ದಕ್ಕೆ ನ್ಯೂ ಇಯರ್ನ ಮಕ್ಕಳ ಜೊತೆ ಬಂದು ಅವರು ಎಲ್ರಿಗೂ ಕೇಕನ್ನು ಕೊಟ್ಟು. ಹಾಗೆ ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಹಾಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನಗ್ತಾ ಇರಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.